ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘ ಹಾಗೂ ಜ್ಞಾನ ವಿಕಾಸ ವಿದ್ಯಾಸಂಘದ ಆಶ್ರಯದಲ್ಲಿ ಬಿಡದಿಯಲ್ಲಿಂದು ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ಯುವ ದಿನದ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮಕ್ಕೆ ನ್ಯಾಯಾಧೀಶ ಎಚ್ ಅಣ್ಣಯ್ಯ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಲಾಯಿತು. ಇದೇ ವೇಳೆ ಹಿರಿಯ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಸವಿತಾ, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಪರಿಸರ ಅಧಿಕಾರಿ ಸಿಆರ್ ಮಂಜುನಾಥ್, ಜ್ಞಾನ ವಿಕಾಸ ವಿದ್ಯಾಸಂಘದ ಅಧ್ಯಕ್ಷ ಸಿಎಂ ಲಿಂಗಪ್ಪ, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಕೆ ಕೆಂಪಯ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ನ್ಯಾಯಾಧೀಶ ಎಚ್ ಅಣ್ಣಯ್ಯ, ಯುವಜನರು ಸ್ವಾಮಿ ವಿವೇಕಾನಂದರ ಸಮಯ ಪ್ರಜ್ಞೆ ಹಾಗೂ ಕರ್ತವ್ಯ ನಿಷ್ಠೆಯನ್ನು ಮೈಗೂಡಿಸಿಕೊಳ್ಳಬೇಕು. ಯುವಜನತೆ ಮತ್ತು ಮಕ್ಕಳು ಗುರಿ ಮುಟ್ಟುವ ತನಕ ಮುನ್ನಡೆಯಬೇಕು, ಆಗ ಮಾತ್ರ ಯಶಸ್ಸು ಪಡೆಯಲು ಸಾಧ್ಯ ಎಂದು ಹೇಳಿದರು.
1000 ಸಲ ಸೋತಂತ ಥಾಮಸ್ ಆಲ್ವಾ ಎಡಿಸನ್ ಅವರು ಕಾಲೇಜಿಗೆ ಹೋಗದೆ ಹೈಸ್ಕೂಲಿಗೆ ಹೋಗದೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, 1000 ಸಲ ಸೋತಂತ ವ್ಯಕ್ತಿ, 1000 ಸಂಶೋಧನೆಯ ಸರ್ದಾರ ಆದಂತ ಥಾಮಸ್ ಆಡಿದರು. ಈಗ ಏನ್ ಲೈಟ್ ಇದೆಯಲ್ಲ ಆತನೇ ಕಂಡುಹಿಡಿದದ್ದು.
ಪಿ ಸವಿತಾ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎನ್ನುವುದು ಸ್ವಾಮಿ ವಿವೇಕಾನಂದರ ಘೋಷವಾಕ್ಯವಾಗಿದ್ದು ಯುವ ಪೀಳಿಗೆಗೆ ಸ್ಫೂರ್ತಿಯಾಗಿದೆ. ಯುವಶಕ್ತಿ ದೇಶದ ಸಂಪತ್ತು ಎಂದರು.
ಭಾರತದ ಕಡೆಗೆ ತಿರುಗಿ ನೋಡಿದಂತಹ ದಿನ ಅದು. ನಮ್ಮೆಲ್ಲರ ಗೌರವ ಹಾಗೂ ನಮ್ಮೆಲ್ಲರ ಪ್ರತಿಷ್ಠೆ ಸ್ವಾಮಿ ವಿವೇಕಾನಂದರು.
ಸಿಆರ್ ಮಂಜುನಾಥ್, ಸ್ವಾಮಿ ವಿವೇಕಾನಂದರ ಜೀವನ ಆದರ್ಶ ಯುವ ಜನರಿಗೆ ಸ್ಫೂರ್ತಿ ಎಂದು ಹೇಳಿದರು.
ಅವರು 39 ವರ್ಷಗಳ ಕಾಲ ಬದುಕಿ ಒಬ್ಬ ವ್ಯಕ್ತಿ 100 ವರ್ಷ 200 ವರ್ಷ ಬದುಕುವಂತ ಸಾಧನೆಯನ್ನ ಮಾಡಿದ್ದಾರೆ ಅಂತ ಇಂಟೆಲೆಕ್ಚುಯಲ್ ಬ್ರೇವ್ ಸ್ಟೂಡೆಂಟ್ ಅವರು. ಮಗು ಇದ್ದಾಗಲಿಂದಲೇ ಬಹಳ ಚುರುಕು ಸ್ವಭಾವವುಳ್ಳಂತಹ ಸ್ವಾಮೀಜಿಯವರು.